ಯೇಸಯ್ಯ ನನ್ನ ಸ್ತುತಿಗೆ ಯೋಗ್ಯನು, ನಿನ್ನ ನಾಮಕ್ಕೆ ಯೋಗ್ಯವಾದ ಆರಾಧನೆ ಮಾಡುವೆನು. ನೀನೇ ಯೇಸಯ್ಯ ನನ್ನ ಸ್ತುತಿಗೆ ಯೋಗ್ಯನು, ನಿನ್ನ ನಾಮಕ್ಕೆ ಯೋಗ್ಯವಾದ ಆರಾಧನೆ ಮಾಡುವೆನು. ಯೇಸುವೇ ಆರಾಧನೆ, ಯೇಸುವೇ ಆರಾಧನೆ, ಜೀವಾಂತ್ಯ ಕಾಲವೆಲ್ಲ ನಾ ಮಾಡುವೆ ಆರಾಧನೆ. ಹೃದಯದಿಂದ ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ, ಜೀವಾಂತ್ಯ ಕಾಲವೆಲ್ಲ ನಾ ಮಾಡುವೆ ಆರಾಧನೆ. ನೀನೇ ಯೇಸಯ್ಯ ನನ್ನ ಸ್ತುತಿಗೆ ಯೋಗ್ಯನು, ನಿನ್ನ ನಾಮಕ್ಕೆ ಯೋಗ್ಯವಾದ ಆರಾಧನೆ ಮಾಡುವೆನು. ನೀನೇ ಯೇಸಯ್ಯ ನನ್ನ ಸ್ತುತಿಗೆ ಯೋಗ್ಯನು, ನಿನ್ನ ನಾಮಕ್ಕೆ ಯೋಗ್ಯವಾದ ಆರಾಧನೆ ಮಾಡುವೆನು. ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ, ಜೀವಾಂತ್ಯ ಜೀವಾಂತ್ಯ ಕಾಲವೆಲ್ಲ ನಾ ಮಾಡುವೆ, ನಾ ಮಾಡುವೆ ಆರಾಧನೆ. ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ, ಜೀವಾಂತ್ಯ ಕಾಲವೆಲ್ಲ ನಾ ಮಾಡುವೆ ಆರಾಧನೆ. ಹೌದು ಪ್ರಿಯರೇ, ಯೇಸು ಸ್ವಾಮಿ ನನ್ನನ್ನು ನಿಮ್ಮನ್ನು ರಕ್ಷಿಸಿದ್ದು ಅವರ ಪ್ರಾಣವನ್ನು ನೀಡಿ. ನಮ್ಮನ್ನು ಇವತ್ತು ಯೇಸು ಬದುಕಿಸಿದ್ದಾರೆ. ಆತ್ಮೀಕವಾಗಿ ಸತ್ತು ಹೋಗಿದಂಥ ನನ್ನನ್ನು ನಿಮ್ಮನ್ನು ಯೇಸು ಬದುಕಿಸಿದ್ದಾರೆ. ತಮ್ಮ ಪ್ರಾಣವನ್ನು ಕೊಟ್ಟು ಆ ಒಂದು ದೇವರ ಕರುಣೆಯನ್ನ ನಮ್ಮ ಹೃದಯದಲ್ಲಿ ಸ್ಮರಿಸುತ್ತಾ ಹೃದಯದಿಂದ ಹೇಳೋಣ, ನಿನ್ನ ಪ್ರಾಣವ ನೀಡಿ ನನ್ನನ್ನು ಬದುಕಿಸಿದೆ, ನಿಮಗೆ ಆರಾಧನೆ. ನನ್ನ ಹೃದಯವನ್ನು ನಿಮಗೆ ಕೊಡುತ್ತೇನೆ ಎಂದು ಒಂದು ತೀರ್ಮಾನದೊಂದಿಗೆ ಆರಾಧನೆ ಮಾಡೋಣ. ಅದೇ ಆಗಿದೆ ನಿಜವಾದ ಆರಾಧನೆ. ಪ್ರಿಯರೇ, ಬಾಯಿಂದ ನಾವು ಆರಾಧನೆ ಎನ್ನುವುದು ಆರಾಧನೆ ಆಗೋದಿಲ್ಲ. ನನ್ನ ಹೃದಯವನ್ನ ಯೇಸುವಿಗೆ ಕೊಟ್ಟಾಗ, ಕೊಟ್ಟು ನಾನು ಹಾಡುವಾಗ ಅದೇ ನಿಜವಾದ ಆರಾಧನೆ. ಇವತ್ತು ದೇವರು ನನ್ನಿಂದ ನಿಮ್ಮಿಂದ ಬಯಸ್ತಾ ಇರುವುದು ಆ ರೀತಿಯ ಆರಾಧನೆಯನ್ನ. ದೇವರ ಸನ್ನಿಧಿಯಲ್ಲಿ ದೇವರ ಮುಂದೆ ನಾವು ನಿಂತಿರುವಾಗ ಪೂರ್ಣ ಹೃದಯದಿಂದ ತೆರೆದ ಹೃದಯವುಳ್ಳವರಾಗಿ ಆತನಿಗೆ ಸ್ತೋತ್ರ ಹೇಳೋಣ. ನಿನ್ನ ಪ್ರಾಣವ ನೀಡಿ ನನ್ನನ್ನು ಬದುಕಿಸಿದೆ ಯೇಸುವೆ ಆರಾಧನೆ. ನಿನ್ನ ರಕ್ತವ ಸುರಿಸಿ ರಕ್ಷಣೆಯ ನೀಡಿರುವೆ ಯೇಸುವೆ ಆರಾಧನೆ. ನಿನ್ನ ಪ್ರಾಣವ ನೀಡಿ ನನ್ನನ್ನು ಬದುಕಿಸಿದೆ ಯೇಸುವೆ ಆರಾಧನೆ. ನಿನ್ನ ರಕ್ತವ ಸುರಿಸಿ ರಕ್ಷಣೆಯ ನೀಡಿರುವೆ ಯೇಸುವೆ ಆರಾಧನೆ. ನಿನ್ನ ಮಗನಾಗಿ ಮಾಡಿದೆ, ಅಧಿಕಾರವ ನೀಡಿದೆ. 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 ನೀತಿವಂತನಾಗಿ ನನ್ನ ಮಾಡಿದ ದೇವರೇ, ನೀತಿವಂತನಾಗಿ ನನ್ನ ಮಾಡಿದ ದೇವರೇ, ನೀತಿವಂತನಾಗಿ ನನ್ನ ಮಾಡಿದ ದೇವರೇ, ನೀತಿವಂತನಾಗಿ ನನ್ನ ಮಾಡಿದ ದೇವರೇ, ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ. ಜೀವಾಂತ್ಯ ಜೀವಾಂತ್ಯ ನಾ ಮಾಡುವೆ, ನಾ ಮಾಡುವೆ ಆರಾಧನೆ, ಯೇಸುವೆ ಆರಾಧನೆ, ಯೇಸುವೆ ಆರಾಧನೆ.
ಯೇಸುವೆ ಆರಾಧನೆ. ಜೀವಾಂತ್ಯ ಜೀವಾಂತ್ಯ ಕಾಲವೆಲ್ಲ ನಾ ಮಾಡುವೆ, ನಾ ಮಾಡುವೆ ಆರಾಧನೆ. ಹೌದು ಪ್ರಿಯರೇ, ನಾವು ಹಾಡಿದಂಥ ಸಾಲನ್ನ ಒಂದು ಸಾರಿ ಧ್ಯಾನ ಮಾಡೋಣ. ನಿನ್ನ ಮಗನಾಗಿ ಮಾಡಿದೆ, ಅಧಿಕಾರವ ನೀಡಿದೆ. ಇವತ್ತು ದೇವರ ಮಕ್ಕಳಾಗಿದ್ದೇವೆ. ಇಲ್ಲಿರುವಂಥ ನಾವೆಲ್ಲರೂ ದೇವರ ಮುಂದೆ ನಿಂತಿರುವುದು ಪಾಪಿಗಳಾಗಿ ಅಲ್ಲ. ದೇವರು ನನ್ನನ್ನು ನಿಮ್ಮನ್ನ ನೋಡುತ್ತಿರುವುದು ಪಾಪಿಗಳನ್ನಾಗಿ ಅಲ್ಲ, ಮಕ್ಕಳನ್ನಾಗಿ. ಇವತ್ತು ನಾವು ದೇವರ ಮಕ್ಕಳಾಗಿದ್ದೇವೆ. ಹೇಗೆ ದೇವರ ಮಕ್ಕಳಾದ್ವಿ? ದೇವರ ವಾಕ್ಯ ಹೇಳ್ತದೆ, ಯೋಹಾನನ ಶುಭ ಸಂದೇಶ ಒಂದನೇ ಅಧ್ಯಾಯದಲ್ಲಿ ಹನ್ನೊಂದು ಹನ್ನೆರಡನೆಯ ವಚನದಲ್ಲಿ ನಾವು ಓದುವಾಗ ಅಲ್ಲಿ ನಮಗೆ ಗೊತ್ತಾಗ್ತದೆ, ಯಾರೆಲ್ಲ ಯೇಸುವಿನಲ್ಲಿ ವಿಶ್ವಾಸ ಇಟ್ಟರೋ ಅವರಿಗೆ ಅವರಿಗೆ ಮಾತ್ರವೇ ದೇವರು ಅವರ ಮಕ್ಕಳಾಗುವ ಹಕ್ಕನ್ನ ಕೊಟ್ಟಿದ್ದಾರೆ. ಪ್ರಿಯರೇ, ಅಂಥವರ ಜನನವು ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದದ್ದು. ಇವತ್ತು ನಾವು ದೇವರ ಮಕ್ಕಳಾಗಿರುವುದು ದೇವರಿಂದಲೇ. ನನ್ನ ಪ್ರಾರ್ಥನೆಯಿಂದ ನಾನು ದೇವರ ಮಗನಾಗ್ಲಿಲ್ಲ, ನನ್ನ ದಾನ ಧರ್ಮದಿಂದ ನಾನು ದೇವರ ಮಗನಾಗ್ಲಿಲ್ಲ, ನನ್ನ ಉಪವಾಸದಿಂದ ನಾನು ದೇವರ ಮಗನಾಗ್ಲಿಲ್ಲ, ನನ್ನ ಸತ್ಕಾರ್ಯಗಳಿಂದ ನಾನು ದೇವರ ಮಗನಾಗ್ಲಿಲ್ಲ, ನನ್ನ ಪುಣ್ಯ ಕಾರ್ಯಗಳಿಂದ ನಾನು ದೇವರ ಮಗನಾಗ್ಲಿಲ್ಲ, ನನ್ನ ಯಾವುದೋ ಒಳ್ಳೆಯ ಕಾರ್ಯಗಳಿಂದ ನಾನು ದೇವರ ಮಗನಾಗ್ಲಿಲ್ಲ, ಆಗೋದೂ ಇಲ್ಲ. ಆದರೆ ಇವತ್ತು ನಾನು ನೀವು ದೇವರ ಮಗನು ಮಗಳು ಆಗಿರುವುದಾದರೆ, ಆಗುವುದಾದರೆ ಅದು ಒಂದರಿಂದ ಮಾತ್ರ, ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಇಡುವುದರಿಂದ ಮಾತ್ರ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟು ಅವರನ್ನು ರಕ್ಷಕನಾಗಿ ಸ್ವೀಕಾರ ಮಾಡಿರುವುದರಿಂದ ಮಾತ್ರ. ಪ್ರಿಯರೇ, ಮುಂದಿನ ಸಾಲುಗಳನ್ನು ನಾವು ಹಾಡದೆ ಹಾಡಿದ್ವಿ. ನೀತಿವಂತನಾಗಿ ನನ್ನ ಮಾಡಿದ ದೇವರೇ. ಇವತ್ತು ದೇವರು ನನ್ನನ್ನು ನಿಮ್ಮನ್ನ ನೀತಿವಂತರನ್ನಾಗಿ ಮಾಡಿದ್ದಾರೆ. ನಿಜವಾಗಲೂ ದೇವರ ಮುಂದೆ, ಪರಿಶುದ್ಧನಾದ ದೇವರ ಮುಂದೆ ನಾನು ನೀವು ನಿಂತುಕೊಳ್ಳುವಾಗ ನಮಗೆ ಗೊತ್ತಾಗ್ತದೆ ನಾವು ಎಷ್ಟು ದೊಡ್ಡ ಮಹಾ ಘೋರ ಪಾಪಿಗಳು ಎಂದು. ಆದರೆ ಘೋರ ಪಾಪಿಗಳಾದ ನಮ್ಮನ್ನ ದೇವರು ಯೇಸುವಿನ ರಕ್ತದ ಮೂಲಕ ತೊಳೆದು ಶುದ್ಧಿ ಮಾಡಿ ನೀತಿವಂತರನ್ನಾಗಿ ಮಾಡಿದ್ದಾರೆ. ಎಂಥ ದೊಡ್ಡ ಪ್ರೀತಿಯ ಕಾರ್ಯ!
ಆ ದೇವರನ್ನು ನೋಡಿ ಹೃದಯದಿಂದ ಹೇಳೋಣ. ಇನ್ನೊಮ್ಮೆ ಇದನ್ನ ಹಾಡುವಾಗ ಕೇವಲ ಬಾಯಿಂದ ನಾವು ಹಾಡೋದು ಬೇಡ, ಒಂದು ಎಮೋಷನಲಿ ಹಾಡೋದು ಬೇಡ, ವಿಶ್ವಾಸದಿಂದ ಹಾಡೋಣ. ನನ್ನನ್ನ ದೇವರು ಅವರ ಮಗನನ್ನಾಗಿ ಮಾಡಿದ್ದಾರೆ, ನೀತಿವಂತನನ್ನಾಗಿ ಮಾಡಿದ್ದಾರೆ, ರೈಚಸ್ ಅನ್ನಾಗಿ ಮಾಡಿದ್ದಾರೆ. I am the child of God through Jesus, through the death and resurrection of Jesus, through the blood of Jesus. ಯೇಸುವಿನ ರಕ್ತದ ಮೂಲಕ, ಯೇಸುವಿನ ಮರಣದ ಮೂಲಕ, ಯಾತನೆಯ ಮೂಲಕ, ಪುನರುತ್ಥಾನದ ಮೂಲಕ ಇದನ್ನು ಸ್ಮರಿಸಿ ವಿಶ್ವಾಸದಿಂದ ನಮ್ಮ ನಡುವೆ, ನಮ್ಮ ಮಧ್ಯೆ ಇರುವಂತ ಯೇಸುವನ್ನು ನೋಡಿ ಹೇಳೋಣ. ನಿನ್ನ ಮಗನಾಗಿ ಮಾಡಿದೆ, ಅಧಿಕಾರವ ನೀಡಿದೆ, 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 ನೀತಿವಂತನಾಗಿ ನನ್ನ ಮಾಡಿದ ದೇವರೇ. Thank you Lord. ನೀತಿವಂತನಾಗಿ ನನ್ನ ಮಾಡಿದ ದೇವರೇ, ನೀವೆಷ್ಟು ಒಳ್ಳೆಯವ್ರಪ್ಪ, ನಿಮ್ ಪ್ರೀತಿ ಹೇಗೇಳಪ್ಪ, ನೀವೆಷ್ಟು ನೀವೆಷ್ಟು ಒಳ್ಳೆಯವ್ರಪ್ಪ, ನಿಮ್ ಪ್ರೀತಿ ಹೇಗೇಳಪ್ಪ, ಈ ಜೀವ ನಿನಗಾಗಿಯೇ ಜೀವಿಸುವೆ ನನ್ನೇಸುವೆ. ಈ ಜೀವ ನಿನಗಾಗಿಯೇ, ಈ ಜೀವ ನಿನಗಾಗಿಯೇ ಜೀವಿಸುವೆ ನನ್ನೇಸುವೆ. ನನ್ನ ಒಳ್ಳೆ ಪಾಲು ನೀನೇ ಸಯ್ಯ, ನಿನಗಿಂತ ದೇವರು ಬೇರಿಲ್ಲಯ್ಯ. ನನ್ನ ಒಳ್ಳೆ ಪಾಲು ನೀನೇ ಸಯ್ಯ, ನಿನಗಿಂತ ದೇವರು ಬೇರಿಲ್ಲಯ್ಯ. ನೀನಿರದ ಒಂದು ಕ್ಷಣ ಬದುಕೆಲ್ಲ ಬರಿ ಶೂನ್ಯ, ನೀನಿರದ ಒಂದು ಕ್ಷಣ ಬದುಕೆಲ್ಲ ಬರಿ ಶೂನ್ಯ. ನೀನಿರಲು ಬಾಳೆಲ್ಲ ಹರುಷಾನಂದ, ನೀನಿರಲು ಬಾಳೆಲ್ಲ ಹರುಷಾನಂದ. ಆರಾಧನೆ ಆರಾಧನೆ ಆರಾಧನೆ, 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 ಆರಾಧನೆ. ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. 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 ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ಆರಾಧನೆ, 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 ಆರಾಧನೆ. Hallelujah, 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 hallelujah.